ಇಲ್ಲಿ 2 ತಿಂಗಳಿಂದ ಬರ್ತಾ ಇದ್ದೀನಿ. ಇವತ್ತು ನಂದು 13ನೇ ವಾರ. ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ನಾನು ತುಂಬ, ಅಂದರೆ ಲೈಫಲ್ಲಿ ತುಂಬ ಸ್ಟ್ರಗಲ್ ಆಗ್ತಾ ಇತ್ತು. ಯಾವ ಕೆಲಸನೂ ಆಗ್ತಾ ಇರಲಿಲ್ಲ ನನಗೆ. ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಆ್ಯಕ್ಚುಲಿ ಹೇಳಬೇಕು, ಒಂದು ಪಾಸಿಟಿವ್ ವೈಬ್ಸ್ ಅಂತೂ ಇದೆ. ಆಮೇಲೆ ಇಲ್ಲಿ ಬಂದಾಗೆಲ್ಲ ಒಂಥರ ಏನೋ ನೆಮ್ಮದಿ ಸಿಗುತ್ತೆ, ಒಂಥರ ಪೀಸ್ಫುಲ್ ಆಗಿರೋ ಎನ್ವಿರಾನ್ಮೆಂಟ್ ಇರುತ್ತೆ. ಸೊ ನನಗೆ ಹಿಂಗೆ ಇನ್ಸ್ಟಾಗ್ರಾಮ್ ಥ್ರೂನೇ ನನಗೆ ಇಲ್ಲಿ ಗೊತ್ತಾಗಿರೋದು, ಈ ಥರ ರಾಘವೇಂದ್ರದ ಇಲ್ಲಿ ಟೆಂಪಲ್ ಇದೆ ಅಂತ. ಈ ವೀಕ್ಷಕರಿಗೆ ಹೇಳ್ಬೇಕಂದ್ರೆ, ಲೈಕ್ ನಿಮ್ಗೆ ಏನಾದರೂ ಕಷ್ಟ ಅನ್ನೋದಿದ್ರೆ, ನಿಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇದ್ರೆ, ಅಲ್ಲಿ ಇಲ್ಲಿ ಹೋಗಿ ನೀವು ತುಂಬ ಒದ್ದಾಡ್ತಾ ಇದ್ರೆ ಬನ್ನಿ, ರಾಯರ ಸೇವೆ ಮಾಡಿ. ಸೊ ಅದ್ರ ಫಲನ ಪಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಏನೇ ಕಷ್ಟ ಇದ್ರೂ ರಾಯರು ನಂಬಂದು ನಂಗೆ ಕಷ್ಟ ಇದೆ ಅಂತ ರಾಯರಿಗೆ ಶರಣಾಗಿ, ಆ ದೇವರೆಲ್ಲ ನೋಡ್ಕೊಳ್ತಾನೆ.
ಮನುಷ್ಯನ ಇಂತಹ ನೂರಾರು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಿರುವ ಏಕೈಕ ಸ್ಥಳ ಅಂದರೆ ಅದುವೇ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ. ಮಾಗಡಿ ಮುಖ್ಯ ರಸ್ತೆ ಹೊನಗನಹಟ್ಟಿಯ ಮಂತ್ರಾಲಯ ನಗರದಲ್ಲಿ ಇದೆ ಈ ಕ್ಷೇತ್ರ. ಇಲ್ಲಿಗೆ ಪ್ರತಿದಿನ ಸಾವಿರಾರು ಭಕ್ತರು ಬಂದು ತಮ್ಮ ಕರ್ಮಗಳನ್ನು, ಕಷ್ಟಗಳನ್ನು ದೂರ ಮಾಡಿ ಸುಖ ಜೀವನವನ್ನು ನಡೆಸುತ್ತಿದ್ದಾರೆ. ಹೌದು, ಮನುಷ್ಯ ತನ್ನ ಕರ್ಮಗಳನ್ನು ಇಲ್ಲಿ ಕಳೆದುಕೊಳ್ಳಬಹುದು. ಅದು ಹೇಗೆ ಅಂದರೆ ಕಾಯಿ ಸಂಕಲ್ಪ ಸೇವೆಯಿಂದ. ರಾಯರು ಹೇಳಿದಂತೆ ಭಕ್ತರ ಕೈಯಲ್ಲಿ ಕಾಯಿಯನ್ನ ಕಟ್ಟಿಸಿ ದೀಪ ಬೆಳಗಿಸುತ್ತಾರೆ. ಭಕ್ತರ ಕಷ್ಟಗಳ ಪ್ರಕಾರ ವಾರಗಳು ನಿಗದಿಯಾಗಿರುತ್ತೆ.
ನಾವೊಂದು ಯಾವುದೋ ಒಂದು ಇದಕ್ಕೋಸ್ಕರ ಕೇಳ್ಕೊಂಡು ಕಾಯಿ ಕಟ್ಟಿದ್ದೀವಿ. ಮಿಸ್ಸಸ್ಗೆ 18 ವಾರ ಹೇಳಿದ್ರು, ನಮಗೆ 21 ವಾರ ಹೇಳಿದ್ರು. ಸೊ ನಮ್ಮ 21 ವಾರ ಕೊನೆಯ ವಾರ ಇವತ್ತು. ನೆಕ್ಸ್ಟ್ ಮಂತು ನಮಗೆ ಅಭಿಷೇಕ ಇದನ್ನ ಹೋಮದ್ ಮಾಡಕ್ಕೆ ಹೇಳಿದ್ದಾರೆ. ರಾಯರ ನಂಬಿಕೆ ಮೇಲೆ ಬರ್ತಾ ಇದೀವಿ ವಾರ ವಾರ.
ನರಸಿಂಹಾಚಾರ್ಯ ಜೋಶಿಯವರು ಹೇಳುವಂತೆ ಕೆಲವು ವಾರಗಳು ಬಂದು ಈ ಮಠದಲ್ಲಿ ಸಿಗುವ ದೀಪ ಹಚ್ಚಿ ಪ್ರತಿ ವಾರ ಕಾಯಿಯನ್ನ ಹಿಡಿದು ಪ್ರದಕ್ಷಿಣೆ ಮಾಡಬೇಕು. ಕಾಯಿ ಕಟ್ಟಿದ ಗಂಟು ನಿಮ್ಮ ಸಮಸ್ತ ದೋಷಗಳನ್ನು ಪರಿಹಾರ ಮಾಡಿ ಪ್ರತಿ ವಾರ ಹಚ್ಚಿದ ದೀಪದಿಂದ ನಿಮ್ಮ ಕರ್ಮಗಳು ದಹನವಾಗುತ್ತವೆ. ಭಕ್ತಿಯಿಂದ ಕಾಯಿಯನ್ನ ಕಟ್ಟಿ ದೀಪ ಹಚ್ಚಿ ಸೇವೆ ಮಾಡುವಂತಹ ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡಿ ಅವರು ಹೇಳಿದ ಇಷ್ಟಾರ್ಥವನ್ನ ಶ್ರೀಹರಿ ಪರಿಹಾರ ಮಾಡುತ್ತಾರೆ.
ನರಸಿಂಹಾಚಾರ್ ಅವರು ಹೊನಗನಹಟ್ಟಿ ಗ್ರಾಮಕ್ಕೆ ಮಠ ಮಾಡಬೇಕೆಂಬ ಆಸೆಯಿಂದ ಬಂದವರಲ್ಲ. ತಮ್ಮ 12ನೇ ವಯಸ್ಸಿನಿಂದ ಶ್ರೀರಾಯರ ಸೇವೆ ಮಾಡುತ್ತಾ ಬಂದವರು. ನಿಷ್ಠೆಯಿಂದ ಸೇವೆ ಮಾಡಿದ ನರಸಿಂಹಾಚಾರ್ ಜೋಶಿ ಅವರಿಗೆ ಸ್ವಪ್ನದಲ್ಲಿ ಯಾವಾಗಲೂ ರಾಯರ ಬೃಂದಾವನ ಮತ್ತು ಪ್ರಾಣದೇವರ ದರ್ಶನವಾಗುತ್ತಾ ಇತ್ತು.
ನಾವು 20 ವಾರದಿಂದ ಬರ್ತಾ ಇದೀವಿ. raghavendra swamy ಇಲ್ಲಿ ಅವರ ಏನು ರಾಯರು ಗುರುಗಳಿದ್ದಾರೆ, ಅವರು ಮಠದ ಗುರುಗಳು. ಈ ಥರ ನಾವು ಅವ್ರ ಹತ್ರ ಹೋಗ್ಬಿಟ್ಟು ನಾವು ಪ್ರಾಬ್ಲಮ್ ಏನಾದರೂ ಹೇಳ್ಕೊಂಡ್ರೆ ಅವರು ಈ ಥರ ಮಾಡಬೇಕು, ಇಷ್ಟು ವಾರ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದ್ರ ಪ್ರಕಾರ ಮಾಡ್ಕೊಂಡು ಹೋದ್ರೆ ಒಳ್ಳೇದಾಗ್ತದೆ. ಈಗ ನಮ್ಮ ಫ್ಯಾಮಿಲಿಲಿ ನಮ್ಮ ಅತ್ತಿಗೆಯವರು ಒಬ್ಬರು ಕಟ್ಟಿದ್ರು, ಅವ್ರಿಗೂ ಒಳ್ಳೇದಾಗಿದೆ. ಈಗ ನಾವು ಮಾಡ್ತಾ ಇದೀವಿ, ನಮಗೂ ಒಳ್ಳೇದಾಗ್ತಾ ಇದೆ.
ಸರ್, ಒಳ್ಳೇದಾಗಿದೆ ಅಂದ್ರೆ ಏನು?
ನನ್ನ ಹೆಸರು ಲಕ್ಷ್ಮಿ ಅಂತ, ತುಮಕೂರಿಂದ ಬಂದಿದ್ದೀನಿ. ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇದ್ದೆ, ಈ ರಾಯರ ಆಶೀರ್ವಾದದಿಂದ ಏನೇನೋ ಆಗಿದೆ ಅಂತ ಎಲ್ಲ ಅಭಿಮಾನಿಗಳು ಹೇಳ್ತಾ ಇದ್ರು. ಅದೇ ಥರ ಭಕ್ತರ ನಾನು ಇದೇ ರೀತಿ ಬಂದಿದ್ದೀನಿ, ತುಂಬ ಸತಿ ಬಂದಿದ್ದೀನಿ. ಆದರೆ ಇಲ್ಲಿ ಬಂದು ಹೋದ್ಮೇಲೆ ನನ್ನ ಮನಸ್ಸಿಗೆ ನೆಮ್ಮದಿ ಆಗಿದೆ. ನಮ್ಮ ಕಷ್ಟಗಳೆಲ್ಲ ಬಗೆಹರ್ತಿದ್ದಾವೆ. ನಮ್ಮ ರಾಯರು ನಮ್ಗೆ ಕಾಪಾಡ್ತಾರೆ. ಎಲ್ಲರೂ ಬನ್ನಿ, ರಾಯರಿದ್ದಾರೆ, ರಾಯರು ಕಾಪಾಡೇ ಕಾಪಾಡ್ತಾರೆ. ಯಾವ ಮುಖಾಂತರನಾಗ್ಲಿ ಕಾಪಾಡ್ತಾರೆ. ಕನ್ಸಲ್ಲಿ ಬಂದು ಕಾಪಾಡಿದ್ದಾರೆ, ಒಂದ್ಸತಿ ಕನ್ಸಲ್ಲಿ ಬಂದಿದ್ದಾರೆ. ನಾನು ಮಂತ್ರಾಲಯಕ್ಕೆ ಹೋಗಿದ್ದೀನಿ. ಅಲ್ಲಿಗೆ ಹೋಗೋದಕ್ಕಿಂತ ಫಸ್ಟ್ ಇಲ್ಲಿಗೆ ಬರೋಣ ಅಂತ ಬಂದಿದ್ದೀನಿ. ಮಂತ್ರಾಲಯಕ್ಕೆ ಹೋಗಿದ್ದೀನಿ, ಇಲ್ಲಿಗೂ ಬಂದಿದ್ದೀನಿ, ಬರ್ತಾನೆ ಇರ್ತೀನಿ. ರಾಯರು ನಂಬಿದ್ರೆ ಕಷ್ಟದಲ್ಲಿ ಎಂದೂ ಕೈ ಬಿಡಲ್ಲ. ಯಾವ ಮುಖಾಂತರನಾಗ್ಲಿ ಬಂದು ನಮ್ಮನ್ನ ಸಹಾಯನಾದ್ರೂ ಮಾಡ್ತಾರೆ. ನಮ್ ಬೇರೆ ಮುಖಾಂತರ ಬಂದು ನಮ್ಮನ್ನ ಕೈ ಹಿಡಿತಾರೆ. ಅದನ್ನ ನೀವು ನಂಬೇಕು. ನಂಬಿದ್ರೆ ಮಾತ್ರ ಅದು ಸಾಧ್ಯ ಆಗುತ್ತೆ. ಮಂತ್ರಾಲಯ ಮಂದಿರ, ಎಲ್ಲರೂ ಬನ್ನಿ, ನೀವು ರಾಯರ ಸೇವೆ ಮಾಡಿ.